ಯಾಕೆ ಪ್ರಿಯಾಂಕ ಖರ್ಗೆ ಅವರು ಟಾರ್ಗೆಟ್ ಆಗ್ತಿದ್ದಾರೆ ಬಿಜೆಪಿಗೆ ಅಂತ?
ಪ್ರಿಯಾಂಕ್ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆದ್ಮೇಲೆ ಸಾಕಷ್ಟು ಜವಾಬ್ದಾರಿಯುತ ಕೆಲಸ ಮಾಡಿದ್ದಾರೆ. ಒಬ್ಬ ಮಂತ್ರಿ ಬಗ್ಗೆ ಮಸಿ ಬಳಿಯುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದ್ರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ನೀವು ಭಗವಂತನ ನೆನೆದಿದ್ರೆ ಸ್ವರ್ಗ ಕೊಟ್ಟೋಗ್ಬಿಡ್ತಿದ್ರಿ ಅಂತೇಳಿ ಒಬ್ಬ ಮುಟ್ಟಾಳ ರೌಡಿ, ಒಬ್ಬ ದರೋಡೆಕೋರ, ಒಬ್ಬ ಗಡಿಪಾರಾದಂತ ಅಭಿಸ್ಸ ಹೇಳಿದಂತ ನರಸತ್ತ ನಾರಾಯಣ ಸ್ವಾಮಿ ಅವರು ಯಾಕೆ ನೀವು ಅವತ್ತು ಕ್ವಶನ್ ಮಾಡ್ಲಿಲ್ಲ? ಬಿಜೆಪಿ ಇರೋರೆಲ್ಲ ದಲಿತರೇ ಅಲ್ಲ, ಅವರೆಲ್ಲ ಮನುವಾದಿಗಳು, ಗುಲಾಮ್ಗಿರಿ ಚಡ್ಡಿನ ತಲೆ ಮೇಲೆ ಎತ್ಕೊಂಡು ತಿರುಗಾಡಂತ ವ್ಯಕ್ತಿಗಳ ಬಗ್ಗೆ ನಾವು ಅವ್ರನ್ನ ದಲಿತರು ಅಂತ ಕನ್ಸಿಡರ್ ಮಾಡಿಲ್ಲ. ನಮ್ಮ ಸಮಾಜ ಅವ್ರನ್ನ ದೂರ ಹಾಕಿದೀವಿ ಅವ್ರನ್ನ.
ಸಿದ್ದರಾಮಯ್ಯನವರು ವಿಚಾರ ಬಂದಾಗ ನರೇಂದ್ರ ಸ್ವಾಮಿ ಅವರಿಗೆ ಇಷ್ಟೊಂದು ಆಸಕ್ತಿ ಇರಲ್ಲ. ಪ್ರಿಯಾಂಕ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಧ್ವನಿ ಎತ್ತಿದ್ರೆ ಮಾತ್ರ ನೀವು ವಾಯ್ಸ್ ರೈಸ್ ಮಾಡ್ತೀರಿ. ಯಾಕೆ ಈ ತಾರತಮ್ಯ?
ಹೋರಾಟವನ್ನ ಮಾನ್ಯ ಮುಖ್ಯಮಂತ್ರಿಗಳ ಪರ ಹಿಂದೇನೂ ಹೋರಾಟ ಮಾಡಿದ್ದೀವಿ, ಮುಂದೇನೂ ಅವ್ರ ಪರ ನಮ್ಮೆಲ್ಲ ದಲಿತ ಸಂಘಟನೆಗಳು ಅವ್ರ ಪರ ಇರೋದಕ್ಕೇನೆ ಅವ್ರನ್ನ ಎರಡನೇ ಬಾರಿ ಮುಖ್ಯಮಂತ್ರಿ ಮಾಡಿರೋದು ಮಾನ್ಯ ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಹೊರತುಪಡಿಸಿದ ನಂತರ ಇವತ್ತು ನಮ್ಮ ಇಡೀ ಭಾರತ ದೇಶಕ್ಕೆ ಒಬ್ಬ ದಲಿತರ ಸರ್ವೋಚ್ಚ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಇವತ್ತು ನಮ್ಮ ಈಶ್ವರಪ್ಪನವರು ಅವ್ರ ಜೊತೆ ಎಷ್ಟು ಜನ ರೌಡಿಗಳಿದ್ರು, ವಿಜೇಂದ್ರ ಅವರು ಅವ್ರ ಜೊತೆ ಎಷ್ಟು ಜನ ರೌಡಿಗಳಿದ್ರು, ನಮ್ಮ ಯಡಿಯೂರಪ್ಪನವರು ಎಷ್ಟು ಜನ ರೌಡಿಗಳಿದ್ರು, ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರು ಅವ್ರ ಪಕ್ಕದಲ್ಲಿ ಎಷ್ಟು ಜನ ರೌಡಿಗಳಿದ್ರು.
ಅಂದ್ರೆ ನೀವು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರೀತಿ ಮಾಡ್ತೀರಾ, ಅವ್ರ ಅಭಿಮಾನಿಗಳು ಓಕೆ, ಅವ್ರ ಮೇಲಿನ ವ್ಯಾಮೋಹ ಅಥವಾ ಪ್ರೀತಿ ಅವರ ಬೆಂಬಲಿಗರಾಗಿದ್ರು ಅನ್ನೋ ಕಾರಣಕ್ಕೆ ಸಾಕಷ್ಟು ರಾಜಕೀಯ ಸ್ಥಾನಮಾನಗಳು ನಿಮ್ಗೆ ಮಿಸ್ ಆಗ್ತದೆ.
ಇಂಡೋರು ಒಳೆದು ನಮ್ಗೆ ಗೊತ್ತಿಲ್ಲ ಅದು. ಆದ್ರೆ ನಾವು ಇವತ್ತು ಖರ್ಗೆ ಸಾಹೇಬರು ನಮ್ಮ ಸಮಾಜದ ಒಬ್ಬ ದೊಡ್ಡ ನಾಯಕ ಮತ್ತೆ ಕಾಂಗ್ರೆಸ್ ಪಕ್ಷದ ಅಗ್ರಗಣ್ಯ ನಾಯಕ.
ಸಿಎಂ ಕೊಡಿ ಅಂತ ಕೇಳೋ ವಿಚಾರದಲ್ಲಿ ನಿಮ್ಮ ದಲಿತರ ನಾಯಕರುಗಳ ಒಳಜಗಳ ಎಲ್ಲೋ ಒಂದ್ ಕಡೆ ದಲಿತರಿಗೆ ಸಿಎಂ ಆಗುವ ಒಂದು ಸ್ಥಾನಮಾನವನ್ನ ತಪ್ಪಿಸ್ತಿದ್ಯಾ ಅಂತ.
ನಮ್ಮ ರಾಷ್ಟ್ರದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಪ್ರಧಾನಮಂತ್ರಿ ಕ್ಯಾಂಡಿಡೇಟ್, ಮತ್ತೆ ಇಂಥ ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡೋರೆ ಅವರು. ದಲಿತರಿಗೆ, ನಮ್ಮ ಮುಖಂಡರುಗಳಿಗೆ, ನಮ್ಮ ಮಂತ್ರಿಗಳಿಗೆ, ನಮ್ಮ ನಾಯಕರುಗಳಿಗೆ ಸ್ವಾಭಿಮಾನ ಹೆಚ್ಚು. ಯಾವಾಗಲೂ ಬೀದಿಲಿ ನಿಂತು ನನಗೆ ಮುಖ್ಯಮಂತ್ರಿ ಅಂತ ಕೊಡಲ್ಲ, ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ತೀವಿ, ಎಲ್ಲಿ ಆಗ್ಬೇಕು ಅಲ್ಲಿ ಆಗ್ತೀವಿ.
ರಾಜ್ಯದ ಬಿಜೆಪಿ ನಾಯಕರುಗಳು ಪ್ರಿಯಾಂಕ್ ಖರ್ಗೆ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿ ಇವತ್ತು ಮೈಸೂರಿನಲ್ಲಿ ಭಾರಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಯಾಕಂದ್ರೆ ಪ್ರಿಯಾಂಕ್ ಖರ್ಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ದೊಡ್ಡ ಅಭಿಮಾನಿ ನರೇಂದ್ರ ಅವರು. ಸೊ ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ. ಮೈಸೂರು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರು ವಿಚಾರ ಬಂದಾಗ ನರೇಂದ್ರ ಸ್ವಾಮಿ ಅವರಿಗೆ ಇಷ್ಟೊಂದು ಆಸಕ್ತಿ ಇರಲ್ಲ. ಪ್ರಿಯಾಂಕ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಧ್ವನಿ ಎತ್ತಿದ್ರೆ ಮಾತ್ರ ನೀವು ವಾಯ್ಸ್ ರೈಸ್ ಮಾಡ್ತೀರಿ. ಯಾಕೆ ಈ ತಾರತಮ್ಯ ಅಂತ?
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಅನೇಕ ಆರೋಪಗಳು ಬಂದಾಗ ಎಲ್ಲ ನಮ್ಮ ದಲಿತ ಸಂಘಟನೆಗಳು ಬೀದಿಗಿಳಿದು ಮಾನ್ಯ ಮುಖ್ಯಮಂತ್ರಿಗಳ ಪರ ಹೋರಾಟವನ್ನು ಮೂಡ ಮುಂದೆ ಆಗ್ಬೋದು, ಮತ್ತು ಬೆಂಗಳೂರು ಬಿಡದಿಯಿಂದ ಮೈಸೂರು ತನಕ ಹೋರಾಟದಲ್ಲಿ ಭಾಗಿಯಾಗಿದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದಲ್ಲಿ. ಮತ್ತು ನಮ್ಮೆಲ್ಲ ದಲಿತ ಸಂಘಟನೆಗಳು ಮೈಸೂರು ಕಾಂಗ್ರೆಸ್ ಆಫೀಸ್ ಕಚೇರಿಯಿಂದ ಅಪ್ ಟು ಜಿಲ್ಲಾಧಿಕಾರಿಗಳ ತನಕ ಕಚೇರಿ ತನಕ ಪಾದಯಾತ್ರೆ ಮುಖಾಂತರ ಹೋಗಿದ್ದೀವಿ. ಮೂಡ ಮುಂದೆ ಧರಣಿ ಮಾಡಿದ್ದೀವಿ. ಹೋರಾಟವನ್ನು ಮಾನ್ಯ ಮುಖ್ಯಮಂತ್ರಿಗಳ ಪರ ಹಿಂದೇನೂ ಹೋರಾಟ ಮಾಡಿದ್ದೀವಿ, ಮುಂದೇನೂ ಅವ್ರ ಪರ ನಮ್ಮೆಲ್ಲ ದಲಿತ ಸಂಘಟನೆಗಳು ಅವ್ರ ಪರ ಇರೋದಕ್ಕೇ ಅವ್ರನ್ನ ಎರಡನೇ ಬಾರಿ ಮುಖ್ಯಮಂತ್ರಿ ಮಾಡಿರೋದು ಮಾನ್ಯ ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯನವ್ರನ್ನ. ಮತ್ತು ಹಿಂದೇನೂ ಕೂಡ ಎಲ್ಲ ಹೋರಾಟದಲ್ಲಿ ಭಾಗಿಯಾದಿ ಆಗಿದ್ದೀವಿ. ನಮ್ಮ ಸ್ನೇಹಿತರು ಪತ್ರಕರ್ತರು ಆವಾಗ ಪಾಪ ಗಮನಿಸಿಲ್ವೇನೋ ನಮ್ಮನ್ನು ದೊಂಬಿ ಒಳಗಡೆ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
Narendra ಅವ್ರಿಗೆ ಜಾಸ್ತಿ ಪ್ರೀತಿ ಇರ್ತಕ್ಕಂಥದ್ದು ಖರ್ಗೆ ಅವರ ಫ್ಯಾಮಿಲಿಗೆ. ಖರ್ಗೆ ಅವರ ಫ್ಯಾಮಿಲಿ ಮೇಲಿನ ನಿಮ್ಮ ಪ್ರೀತಿ ಅಥವಾ ವ್ಯಾಮೋಹ ಮೈಸೂರಿನಲ್ಲಿ ನಿಮಗೆ ಸಾಕಷ್ಟು ಪೋಸ್ಟ್ಗಳನ್ನು ಮಿಸ್ ಮಾಡ್ತು ಅನ್ನೋ ಒಂದು ಚರ್ಚೆ ಇದೆ.
ಹೌದು, ಈಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ರಾಷ್ಟ್ರದ ಒಬ್ಬ ಎ ಐ ಸಿ ಸಿ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಅತ್ಯುತ್ತಮವಾದ ಹುದ್ದೆ ಎ ಐ ಸಿ ಸಿ ಅಧ್ಯಕ್ಷರು, ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರು, ಮತ್ತು ಒಬ್ಬ ದಲಿತರ ಅಗ್ರಗಣ್ಯ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಹೊರತುಪಡಿಸಿದ ನಂತರ ಇವತ್ತು ನಮ್ಮ ಇಡೀ ಭಾರತ ದೇಶಕ್ಕೆ ಒಬ್ಬ ದಲಿತರ ಸರ್ವೋಚ್ಚ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಅನುಯಾಯಿಗಳಾಗಿ ನಾವು ಬಾಬಾ ಸಾಹೇಬ್ರ ಅನುಯಾಯಿಗಳು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಫಾಲೋವರ್ಸ್ ಆಗಿ ಭಾಳ ವರ್ಷಗಳಿಂದ ಅವ್ರ ಈ ಜೊತೆಲಿದ್ದೀವಿ. ಸಿದ್ದರಾಮಯ್ಯ ಸಾಹೇಬ್ರು ಕಾಂಗ್ರೆಸ್ ಬರೋದಕ್ಕಿಂತ ಮೊದಲಿನಿಂದನೂ ಕೂಡ ಅವ್ರ ಜೊತೆಲಿದ್ದೀವಿ, ಮುಂದೆನೂ ಕೂಡ ಇರ್ತೀವಿ ಹೆಮ್ಮೆಯಿಂದ. ಅದು ಹೇಳೋಕ್ಕೆ ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಫಾಲೋವರ್ಸು, ಅವರು ನಮ್ಮ ದಲಿತ ನಾಯಕ ಅಂತ ಹೇಳಕ್ಕೆ ನಮ್ಗೆ ಹೆಮ್ಮೆ ಇದೆ, ಎದೆ ತಟ್ಟಿ ಹೇಳ್ತೀವಿ.
ಅವ್ರ ಫಾಲೋವರ್ಸ್ ಆಗಿದ್ದೆ ಅವ್ರ ಫಾಲೋವರ್ಸ್ ಆಗಿದ್ದೆ ನಿಮಗೆ ರಾಜಕೀಯವಾಗಿ ಮುಳ್ಳವಾಗ್ತಿದೆ ಮೈಸೂರಲ್ಲಿ. ಹಿಂದೊಂದು ದಿನ ಲೀಸ್ಟ್ ಹೋಗುತ್ತೆ ಯಾವುದೋ ಒಂದು ಬೋರ್ಡಲ್ಲಿ ಅಧ್ಯಕ್ಷರು ಅಂತ, ಅಲ್ಲಿ ಸಿ ಎಂ ಎಂಟ್ರಿ ಆಗ್ತಾರೆ, ಬೆಳಗ್ಗೆ ಹೊತ್ತರೆ ನಿಮ್ಮ ಹೆಸರು ಇರಲ್ಲ. ಅಂದರೆ ನೀವು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರೀತಿ ಮಾಡ್ತೀರಾ, ಅವ್ರ ಅಭಿಮಾನಿಗಳು ಓಕೆ, ಅವ್ರ ಮೇಲಿನ ವ್ಯಾಮೋಹ ಅಥವಾ ಪ್ರೀತಿ ಅವರ ಬೆಂಬಲಿಗರಾಗಿದ್ರು ಅನ್ನೋ ಕಾರಣಕ್ಕೆ ಸಾಕಷ್ಟು ರಾಜಕೀಯ ಸ್ಥಾನಮಾನಗಳು ನಿಮಗೆ ಮಿಸ್ ಆಗ್ತಿದೆ.
ಅದು ತಾವು ಪತ್ರಕರ್ತರಿದ್ದೀರಿ, ಅದ್ರ ಇಂಡೋರು ಒಳೆದು ಅಂತ ನಮ್ಗೆ ಗೊತ್ತಿಲ್ಲ ಅದು. ಆದರೆ ನಾವು ಇವತ್ತು ಖರ್ಗೆ ಸಾಹೇಬರು ನಮ್ಮ ಸಮಾಜದ ಒಬ್ಬ ದೊಡ್ಡ ನಾಯಕ ಮತ್ತು ಕಾಂಗ್ರೆಸ್ ಪಕ್ಷದ ಅಗ್ರಗಣ್ಯ ನಾಯಕ, ನಮ್ಮ ಸಮಾಜದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಅವರು ಅಭಿಮಾನಿಗಳಾಗಿ ಒಬ್ಬ ನಾವೆಲ್ಲರೂ ಮುಖಂಡರುಗಳು ಇವತ್ತು ದಲಿತ ಸಮಾಜ ಇವತ್ತು ಅವ್ರ ಪರವಾಗಿದೆ. ಸಿದ್ದರಾಮಯ್ಯನವ್ರ ಪರವಾಗೂ ಇದ್ದೀವಿ ಮತ್ತು ಖರ್ಗೆಯವ್ರ ಪರವಾಗೂ ಇದ್ದೀವಿ. ಇವತ್ತು ಇಡೀ ರಾಷ್ಟ್ರದಲ್ಲಿ ರಾಷ್ಟ್ರದಲ್ಲಿ ಲೋಕಸಭೆ ಆಗ್ಬೋದು, ರಾಜ್ಯಸಭೆ ಆಗ್ಬೋದು, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ಸಂವಿಧಾನದ ಪರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಇವತ್ತು ಇಡೀ ರಾಷ್ಟ್ರದ ಉದ್ದಗಲಕ್ಕೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಪಕ್ಷ ದಲಿತರನ್ನ ವೋಟ್ ಬ್ಯಾಂಕ್ ಮಾಡ್ಕೊಂಡಿದೆ. ಸ್ವತಂತ್ರ ಬಂದು ಇಷ್ಟು ವರ್ಷಗಳಾಗಿದೆ. ದಲಿತರುಗಳು ಮುಖ್ಯಮಂತ್ರಿ ಆಗ್ಲಿಕ್ಕೆ ಅಥವಾ ನಿಮಗೆ ಕೊಡ್ತೀವಿ ಅಂದ್ರೂ ಕೂಡ ನಿಮ್ಮ ದಲಿತರ ನಾಯಕರುಗಳೇ ರೆಡಿ ಇಲ್ವಲ್ಲ. ಈಗ ಡಿ ಕೆ ಶಿವಕುಮಾರ್ ಕ್ಲೇಮ್ ಮಾಡ್ತಿದ್ದಾರೆ, ಮತ್ತೊಬ್ಬರು ನಾನು ಸಿ ಎಂ ಆಗಬೇಕು ಅಂತ ಹೇಳ್ತಿದ್ದಾರೆ. ಇಷ್ಟೊಂದು ಪೊಲಿಟಿಕಲ್ ಹಿಸ್ಟ್ರಿ ಇದೆ, ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದಲಿತರು ಓಟ್ ಹಾಕೊಂಡ್ ಬಂದಿದ್ದೀರಾ, ಆದರೂ ಕೂಡ ನಮಗೆ ಸಿ ಎಂ ಕೊಡಿ ಅಂತ ಕೇಳೋ ವಿಚಾರದಲ್ಲಿ ನಿಮ್ಮ ದಲಿತರ ನಾಯಕರುಗಳ ಒಳ ಜಗಳ ಎಲ್ಲೋ ಒಂದು ಕಡೆ ದಲಿತರಿಗೆ ಸಿ ಎಂ ಆಗೋ ಒಂದು ಸ್ಥಾನಮಾನವನ್ನು ತಪ್ಪಿಸ್ತಿದೆಯಾ ಅಂತ?
ಇಲ್ಲ ಇಲ್ಲ ಇಲ್ಲ, ಹಿಂದೆಯಿಂದನೂ ನಮ್ಮ ರಾಷ್ಟ್ರದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಪ್ರಧಾನಮಂತ್ರಿ ಕ್ಯಾಂಡಿಡೇಟು ಮತ್ತು ಇಂಥ ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡೋರೆ ಅವರು. ರಾಜ್ಯದ ಸಿ ಎಲ್ ಪಿ ನಾಯಕ ಆಗಬೇಕು ಅಂತೇಳಿ ಯಾ ಆಯ್ಕೆ ಮಾಡೋರೆ ಎ ಐ ಸಿ ಸಿ ಅಧ್ಯಕ್ಷರು. ಹಿಂದೆ ಮಹಾತ್ಮ ಗಾಂಧಿ ಕೂತಿದ್ದ ಸ್ಥಳದಲ್ಲಿ, ನೆಹರು ಕುಂತಿದ್ದ ಸ್ಥಳದಲ್ಲಿ, ಗಾ ರಾಜೀವ್ ಗಾಂಧಿಯವ್ರು ಕುಂತಿದ್ದ ಸ್ಥಳದಲ್ಲಿ, ಇವತ್ತು ಗಾಂಧಿ ಕುಂತ ಸ್ಥಳದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂತಿದ್ದಾರೆ. ರಾಷ್ಟ್ರದ ಪಿ ಎಂ ಆಯ್ಕೆ ಮಾಡೋರು ಅವರು. ಅವರು ನಮ್ಮ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ಗಳು ಮತ್ತು ಮುಖ್ಯಮಂತ್ರಿನ ಆಯ್ಕೆ ಮಾಡೋರೇ ಅವರು. ಕೆ ಪಿ ಸಿ ಸಿ ಅಧ್ಯಕ್ಷರು ಆಯ್ಕೆ ಮಾಡೋರು ಅವರು. ಇವತ್ತು ಎಂ ಪಿಗಳಿಗೆ ಬಿ ಫಾರಂ ಕೊಡೋರು ಅವರು. ಇಂಥವ್ನಿಗೆ ಬಿ ಫಾರಂ ಕೊಡ್ಬೇಕಂತ ಹೇಳೋರು ಅವರು. ಅದರಿಂದ ನಮ್ಮಲ್ಲಿ ಒಳಜಗಳವೇ ಇಲ್ಲ. ಇವತ್ತು ನಮ್ಮಲ್ಲಿ ಸಾಕಷ್ಟು ಜನ ಮುಖ್ಯಮಂತ್ರಿ ಆಗ ಕ್ಯಾಂಡಿಡೇಟು ಇದೀವಿ, ಮುಖ್ಯಮಂತ್ರಿ ಆಗೋರು ಕೂಡ ಇದ್ದಾರೆ.
ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ ದಲಿತರಲ್ಲಿ ಯಾರಿದ್ದಾರೆ ಸರ್ ಫ್ರಂಟ್ ಲೈನ್? ಯಾರು ಯಾರನ್ನ ಸಜೆಸ್ಟ್ ಮಾಡ್ತೀರಾ ನೀವು?
ಒಂದ್ ನಿಮಿಷ ಸರ್,
ದಲಿತರಿಗೆ ಸಿ ಎಂ ಆಗ್ಬೇಕು ಅನ್ನೋ ಅವಕಾಶ ಸಿಕ್ಕಿದ್ರೆ ಯಾರಾಗ್ಬೇಕು
ಹೇಳ್ಬಿಡ್ತೀನಿ ಸರ್. ಸಂದರ್ಭ ಬಂದಾಗ ಸಂದರ್ಭ ಬಂದಾಗ ಕಾಂಗ್ರೆಸ್ನ ಹೈಕಮಾಂಡು ಯಾರು ಹೇಳ್ತಾರೋ ಅವ್ರನ್ನ ಆಗಂತ ನಾಯಕರು ನಮ್ಮಲ್ಲಿ ಹಿಂದೇನೂ ಅಷ್ಟೇ. ಖರ್ಗೆ ಸಾಹೇಬರು ಸೆಂಟ್ರಲ್ಗೆ ಬರಬೇಕು ಅಂದರು, ಸೆಂಟ್ರಲ್ಗೆ ಹೋದರು. ಸೆಂಟ್ರಲ್ಗೆ ಹೋದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂತಿದ್ದ ಸ್ಥಳ ಕಾರ್ಮಿಕ ಮಂತ್ರಿ, ಅಲ್ಗೋಗಿ ಕೂತರು. ಅದಾದ್ಮೇಲೆ ರೈಲ್ವೆ ಮಂತ್ರಿ ಆದರು. ಅದಾದಮೇಲೆ ಎ I C C ಅಧ್ಯಕ್ಷರಾದರು. ಈಗ ಮೊನ್ನೆ ತಾವು ಗಾಂಧಿ ಬೆಳಗಾಂನಲ್ಲಿ ನೂರು ವರ್ಷದ್ದು ಗಾಂಧಿ ಗಾಂಧಿ ಭಾರತ ಶತಮಾನೋತ್ಸವ ಆಯಿತು. ಅಲ್ಲಿ ಗಾಂಧಿ ಸ್ಥಳದಲ್ಲಿ ಕೂತಿರ್ಲಿಲ್ವೇ? ಎಲ್ಲರೂ ಎಲ್ಲೆಲ್ಲಿ ಕೂತಿದ್ರು, ಎಲ್ಲೆಲ್ಲಿ ನಿಂತಿದ್ರು ಅಂತ ಕಾಂಗ್ರೆಸ್ನ ಸಿದ್ಧಾಂತದಲ್ಲಿ ಎಲ್ರಿಗೂ ಟಿ ವಿಲೆಲ್ಲ ನೋಡಿದೀವಿಲ್ಲ. ಅದರಿಂದ ಎ ಸಿ ಸಿ ಅಧ್ಯಕ್ಷರು ನಮ್ಮ ನಾಯಕರಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ನಮ್ಮ ರಾಜ್ಯದಲ್ಲೂ ಕೂಡ ಸಾಕಷ್ಟು ನಾಯಕರು ಎಲಿಜಿಬಲ್ ಇರೋರು ಅಂತವ್ರು ಇದ್ದಾರೆ. ಆದರೆ ಹೈಕಮಾಂಡ್ ಯಾರನ್ನ ಹೇಳ್ತದೆ ಅವ್ರನ್ನ ಎಲ್ಲರೂ ತಲಬಾಗಿ ನಮ್ಮ ಕಾಂಗ್ರೆಸ್, ನಮ್ಮ ದಲಿತರಿಗೆ, ನಮ್ಮ ಮುಖಂಡರುಗಳಿಗೆ, ನಮ್ಮ ಮಂತ್ರಿಗಳಿಗೆ, ನಮ್ಮ ನಾಯಕರುಗಳಿಗೆ ಸ್ವಾಭಿಮಾನ ಹೆಚ್ಚು. ಯಾವಾಗಲೂ ಬೀದಿಲಿ ನಿಂತು ನನಗೆ ಮುಖ್ಯಮಂತ್ರಿ ಅಂತ ಕೊಡಲ್ಲ. ಎಲ್ಲಿ ಕೇಳಬೇಕು ಅಲ್ಲಿ ಕೇಳ್ತೀವಿ, ಎಲ್ಲಿ ಆಗಬೇಕು ಅಲ್ಲಿ ಆಗ್ತೀವಿ.
ಪ್ರಿಯಾಂಕಾ ಖರ್ಗೆ ಅವರು ಪ್ರತಿ ಬಾರಿ ಹೊಸ ಹೊಸ ಸ್ಕ್ಯಾಂಡಲ್ಗಳನ್ನು ತೆಗಿತಾರೆ. ವಿಧಾನಸಭೆಯಲ್ಲಿ ತುಂಬ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತಾರೆ. ಒಂದಷ್ಟು ರೌಡಿ ಶೀಟರ್ಗಳ ಜೊತೆ, ಅವ್ರ ಜೊತೆ ಇವ್ರ ಜೊತೆ ಇರೋ ಒಂದು ಫೋಟೋ ವಾರ್ ನಡೀತಾ ಇದೆ. ಅವ್ರದ್ದು ಇವ್ರದ್ದು ರಿಲೀಸ್ ಮಾಡೋದು, ಇವ್ರದ್ದು ಅವ್ರು ರಿಲೀಸ್ ಮಾಡೋದು. ಆ್ಯಕ್ಚುಲಿ ಏನು ನಡೀತಾ ಇದೆ? ಯಾಕೆ ಪ್ರಿಯಾಂಕಾ ಖರ್ಗೆ ಅವರು ಟಾರ್ಗೆಟ್ ಆಗ್ತಿದ್ದಾರೆ ಬಿ ಜೆ ಪಿಯವರಿಗೆ ಅಂತ?
ಈಗ ಹಿಂದೆ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು, ಕೇಂದ್ರದಲ್ಲೂ ಬಿ ಜೆ ಪಿ ಸರ್ಕಾರ ಇತ್ತು. ರಾಜ್ಯದಲ್ಲಿ ಬಿಟ್ಕಾಯಿನ ಹಗರಣ ಆಗ್ಬೋದು, ಮತ್ತು P C P S I ಹಗರಣ ಆಗ್ಬೋದು, ಮತ್ತು ನರೇಗಾ ಆಗ್ಬೋದು, ಸಾಕಷ್ಟು ಅಕ್ರಮಗಳು ಬೇಕಾದಷ್ಟು ಇತ್ತು. ಆ ಅಕ್ರಮದಲ್ಲಿ ಮಾನ್ಯ ವಿರೋಧ ಪಕ್ಷ ನಾಯಕರಾಗಿದ್ದಂಥ ಸಿದ್ದರಾಮಯ್ಯನವರು, ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಬಿಟ್ಟ ನಂತರ ಅದನ್ನು ಈಚೆಗೆ ತರೋದ್ರಲ್ಲಿ ಪ್ರಮುಖ ಪಾತ್ರ ಪ್ರಿಯಾಂಕ್ ಖರ್ಗೆ ಅವರು ವಹಿಸಿದ್ರು. ಇವತ್ತು ರಾಜ್ಯದಲ್ಲಿ ಗ್ರಾಮೀಣಾಭಿವೃದ್ಧಿ ಮಂತ್ರಿಯಾಗಿ, I T B T ಮಂತ್ರಿಯಾಗಿ ಸಾಕಷ್ಟು ಜವಾಬ್ದಾರಿಯುತ ಕೆಲಸವನ್ನು ಎಸ್ ಎಂ ಕೃಷ್ಣ ಆದ ನಂತರ I T B ಟಿಗೆ ಒತ್ತು ಕೊಟ್ಟಂಥ ಮಹಾನ್ ನಾಯಕ ಪ್ರಿಯಾಂಕ್ ಖರ್ಗೆ. ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆದಮೇಲೂ ಅಷ್ಟೇ ಪಿ ಡಿ ಒಸು ಆ ಜಿಲ್ಲೆನಲ್ಲಿ ಇರಬೇಕಾಗಿತ್ತು. ಆದರೆ ಇವತ್ತು ಅದನ್ನು ಸ್ಟೇಟ್ ಗ್ರೇಡ್ ಮಾಡಿ ಬೀದರ್ನಲ್ಲಿ ಗಂಡಿರ್ತಾನೆ, ಹೆಂಡ್ತಿ ಚಾಮರಾಜನಗರದಲ್ಲಿ ಇರ್ತಾಳೆ. ಪಿ ಡಿ ಒ ಆ ಜಿಲ್ಲೆ ಬಿಟ್ಟು ವರ್ಗಾವಣೆ ಆಗೋಕ್ಕಾಗಿರಲಿಲ್ಲ. ಆದರೆ ಅವರೆಲ್ಲ ಸ್ಟೇಟ್ ಗ್ರೇಡ್ ಮಾಡಿ ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ಅವರು ವರ್ಗಾವಣೆಯನ್ನು ಮಾಡ್ಕೊಳ್ಬೋದು. ವರ್ಗಾವಣೆ ಮಾಡಿದ್ರೆ ಹಿಂದೆ ಎಮ್ ಎಲ್ ಎ ಹೇಳ್ದಂಗೆ, ಮಿನಿಸ್ಟ್ರ್ ಹೇಳ್ದಂಗೆ, ಈಶ್ವರಪ್ಪ ಅದೇನು ಹೋಟ್ಲಲ್ಲಿ ಲೀಸ್ಟ್ ಕೊಡ್ತಾರಲ್ಲ, ಇಷ್ಟು ಗ್ರೇಟು ಇಷ್ಟು ರೇಟು ಅಂತಿದ್ದಲ್ಲ, ಅದೆಲ್ಲ ತೆಗೆದು ಇವತ್ತು ಕೌನ್ಸಿಲಿಂಗ್ ಮಾಡಿದ್ದಾರೆ. ಯಾರನ್ನ? ಪಿ ಡಿ ಒಸ್ನ, ಸೆಕ್ರೆಟರೀಸ್ನ. ಅದೇ ರೀತಿ ಪ್ರಿಯಾಂಕ್ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆದಮೇಲೆ ಸಾಕಷ್ಟು ಜವಾಬ್ದಾರಿಯುತ ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ ಈಶ್ವರಪ್ಪನವರು ಅವ್ರ ಜೊತೆ ಎಷ್ಟು ಜನ ರೌಡಿಗಳಿದ್ರು, ವಿಜೇಂದ್ರ ಅವರು ಅವ್ರ ಜೊತೆ ಎಷ್ಟು ಜನ ರೌಡಿಗಳಿದ್ರು, ನಮ್ಮ ಯಡಿಯೂರಪ್ಪನವರು ಎಷ್ಟು ಜನ ರೌಡಿಗಳಿದ್ರು, ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು ಅವ್ರ ಪಕ್ಕದಲ್ಲಿ ಎಷ್ಟು ಜನ ರೌಡಿಗಳಿದ್ರು. ಯಾರಾದರೂ ಪಕ್ಕದಲ್ಲಿ ಫೋಟೋ ಹಿಡ್ಕೊ ಹೊಡ್ಸ್ಕೊಡ್ತಕ್ಕ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನೆನೆಸ್ಕೊಳ್ಳೋಬದ್ದು, ನೀವು ದೇವ್ರನ್ನ ನೆನೆಸ್ಕೊಂಡಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತಾ ಇದ್ರಿ, ನೀವು ಅಂಬೇಡ್ಕರ್ ಅವರಿಗೆ ವ್ಯಸನಿಗಳಾಗ್ಬಿಟ್ಟಿದ್ರಿ ಅನ್ನೋ ಒಂದು ಗೃಹ ಮಂತ್ರಿ, ದೇಶದ ಗೃಹ ಮಂತ್ರಿ ಸದನದಲ್ಲಿ ಮಾತಾಡ್ತಾರೆ. ಆಗ ಬಿ ಜೆ ಪಿಲಿ ಇರ್ತಕ್ಕಂಥ ಯಾವುದೇ ದಲಿತ ಮುಖಂಡರುಗಳು ವಾಯ್ಸ್ ರೈಸ್ ಮಾಡಲ್ಲ.
ಅವತ್ತು ರಾಜ್ಯಸಭೆಯಲ್ಲಿ ಪ್ರಧಾನಮಂತ್ರಿಗಳು ಬಿಟ್ಟರೆ ಗೃಹ ಮಂತ್ರಿಗಳೇ ಭಾಳ ಮಹತ್ವವಾದಂಥ ಸ್ಥಾನದಲ್ಲಿರೋರು. ಒಬ್ಬ ರಾಜ್ಯಸಭೆಯಲ್ಲಿ ತಾವು ಹೇಳ್ದಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನೋದ್ ಬದಲು ನೀವು ಭಗವಂತನೇ ನೆನೆದಿದ್ರೆ ಸ್ವರ್ಗಕ್ಕೆ ಕೊಟ್ಟೋಗ್ಬಿಡ್ತಿದ್ರಿ ಅಂತೇಳಿ ಒಬ್ಬ ಮುಟ್ಟಾಳ ರೌಡಿ, ಒಬ್ಬ ದರೋಡೆಕೋರ, ಒಬ್ಬ ಗಡಿಪಾರಾದಂಥ ಅಮಿತ್ ಶಾ ಹೇಳ್ದಂಥದ್ದನ್ನ ನರಸತ್ತ ನಾರಾಯಣ ಸ್ವಾಮಿಯವರು ಯಾಕೆ ನೀವು ಅವತ್ತು ಕ್ವಶನ್ ಮಾಡಲಿಲ್ಲ? ಅವ್ರನ್ನ ಸಮರ್ಥನೆ ಮಾಡ್ಕೊಂಡಿದ್ದೀರಲ್ಲ, ಆವಾಗ ನೀವು ಎಲ್ಲೋಗಿದ್ರಿ? ನೀವು ಅವ್ರು ದಲಿತರೇ ಅಲ್ಲ, ಅವರು ಬಿ ಜೆ ಪಿಲಿ ಇರೋರೆಲ್ಲ ದಲಿತರೇ ಅಲ್ಲ, ಅವರೆಲ್ಲ ಮನುವಾದಿಗಳು, ಗುಲಾಮ್ಗಿರಿ ಮತ್ತು ಚಡ್ಡಿನ ತಲೆ ಮೇಲೆ ಎತ್ಕೊಂಡು ತಿರುಗಾಡೋಂಥ ವ್ಯಕ್ತಿಗಳ ಬಗ್ಗೆ ನಾವು ಅವ್ರನ್ನ ದಲಿತರು ಅಂತ ಕನ್ಸಿಡರೇ ಮಾಡಿಲ್ಲ. ನಮ್ಮ ಸಮಾಜ ಅವ್ರನ್ನ ದೂ ದೂರ ಹಾಕಿದ್ದೀವಿ ಅವ್ರನ್ನ. ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಅವ್ರ ಅಭಿಮಾನಿಗಳು. ಬಾಬಾ ಸಾಹೇಬ್ರಿಗಾಗ್ಬೋದು, ಮತ್ತು ಖರ್ಗೆ ಸಾಹೇಬ್ರಿಗಾಗ್ಬೋದು, ಪ್ರಿಯಾಂಕ್ ಖರ್ಗೆ ಅವ್ರಿಗಾಗ್ಬೋದು, ಮತ್ತು ಅವಹೇಳನಕಾರಿಯಾದ ಹೇಳಿಕೆಯನ್ನು ಒಬ್ಬ ಮಂತ್ರಿ ಬಗ್ಗೆ ಮಸಿ ಬಳಿಯುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದೇ ರೀತಿಯಲ್ಲಿ ಇನ್ನು ಮುಂದೆ ಏನಾದರೂ ಅವ್ರ ಹೆಸರಿಗೆ ಕಳಂಕನ ಈಗ ಅದೇನಿದೆ, ಪ್ರಿಯಾಂಕ್ ಖರ್ಗೆ ಅವರೇ ಲೆಟರ್ ಕೊಟ್ಟಿದ್ದಾರೆ.
ಓಪನ್ ಡಿಬೇಟಿಗೆ ರೆಡಿ ಇದ್ದೀರಾ? ಓಪನ್ ಡಿಬೇಟಿಗೆ ರೆಡಿ ಇದ್ದೀರಾ?
ಖಂಡಿತ.
ಯಾಕಂದರೆ ಗಾಳಿಲಿ ಗುಂಡು ಹೊಡಿತಾರೆ, ಇವ್ರೊಂದು ಫೋಟೋ ರಿಲೀಸ್ ಮಾಡ್ತೀರಾ, ಅವರೊಂದು ಮಾಡ್ತೀರಾ. ನಿಮಗೂ ಅಭಿಮಾನಿಗಳಿದ್ದಾರೆ, ಅವ್ರಿಗೂ ಅಭಿಮಾನಿಗಳಿರ್ತಾರೆ. ರಿಯಾಲಿಟಿ ಬೇಕಲ್ಲ. ನಿಮ್ಮಿಬ್ಬರಲ್ಲಿ ಗೆಲ್ಸಿದ್ರಲ್ಲ ಜನ, ಒಬ್ಬರು ರಾಜ್ಯದ ಅಧ್ಯಕ್ಷರು, ಮತ್ತೊಬ್ಬರು ಪ್ರಭಾವಿ ಎ ಸಿ ಸಿ ಮಗ, ಇಬ್ಬರು ಕೂಡ ಬರೀ ಮೀಡಿಯಾದಲ್ಲಿ ವಾರ್ ಮಾಡ್ತಿದ್ದಿಲ್ಲ. ಪಬ್ಲಿಕ್ಕಿಗೆ ರಿಯಾಲಿಟಿ ಬೇಕು. What is reality, ಏನು ಸತ್ಯ ಅಂತ.
ಈಗ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಜೊತೆಗೆ ಲೆಟರ್ನು ಕೂಡ ಬರೆದಿದ್ದಾರೆ. ಇದನ್ನ ಸಿ ಒ ಡಿ ತನಿಖೆಗೆ ಮಾಡಬೇಕು, ಸಮಗ್ರವಾಗಿ ತನಿಖೆ ಮಾಡಿ ಅವ್ರು ತಪ್ಪಿಸಿದವರು ಯಾರಿದ್ದಾರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತೇಳಿ ಲೆಟರ್ನ ಕೊಟ್ಟಿದ್ದಾರೆ. ಅದಾದ ನಂತರನೂ ಉದ್ದೇಶಪೂರ್ವಕವಾಗಿ ಬಿ ಜೆ ಪಿಗರು, ಛಲವಾದಿ ನಾರಾಯಣ ಸ್ವಾಮಿ ಆಗ್ಬೋದು, ನಮ್ಮ ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗ್ಬೋದು ವಿಜೇಂದ್ರ ಅವರು, ಅವ್ರ ಸಂಗಡಿಗರಾದಂಥ ಸಿ ಟಿ ರವಿ ಆಗ್ಬೋದು, ಇವರೆಲ್ಲರೂ ಸೇರಿ ಕಪ್ಪುಮಸಿ ಬೆಳೆಯೋಕ್ಕೆ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸ್ತೇವೆ. ಸಮಗ್ರವಾಗಿ ತನಿಖೆ ಆಗಲಿ, ತನಿಖೆಯಾಗಿ ಅವ್ರ ವಿರುದ್ಧ ಏನು ಕ್ರಮ ತಗೊಳ್ಬೇಕು, ಯಾರು ತಪ್ಪಿಸ್ತರು ಇರ್ತಾರೆ ಅವ್ರನ್ನ ಕ್ರಮ ತಗೊಳ್ಳೋಕೆ ಏನೇನು ಸರ್ಕಾರ ಮಾಡಬೇಕು ಅದನ್ನ ತನಿಖೆ ಮಾಡ್ತಾ ಇದೆ, ಅದ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತೇಳಿ ನಾವು.
ಖರ್ಗೆರವರು ಎರಡನೇ ವಿಕೆಟ್. ಈಗಾಗಲೇ ಒಬ್ಬರನ್ನ ನಾವು ರಾಜೀನಾಮೆ ಪಡೆದಿದ್ದೀವಿ. ಈ ಸಚಿವ ಸಂಪುಟದಲ್ಲಿ ಪ್ರಿಯಾಂಕ ಖರ್ಗೆ ಅವರು ಇರಂಗಿಲ್ಲ, ರಾಜೀನಾಮೆ ಪಡೆದೇ ಪಡಿತೀವಿ ಅಂತ ಹೇಳ್ತೀವಿ, ಒತ್ತಾಯ ಮಾಡ್ತಿದ್ದಾರೆ.
ಇಲ್ವೇ ಇಲ್ವಲ್ಲ, ಅವ್ರ ಪಾತ್ರನೇ ಇಲ್ವಲ್ಲ. ಈಗ ನಾವು ನಿಂತಿದ್ದೀವಿ, ಇಲ್ಲಿ ಧರಣಿ ಮಾಡ್ತಾ ಇದೀವಿ, ನಮ್ಮ ಪಕ್ಕ ಯಾವನೋ ಕೊಲೆ ಮಾಡಿರೋ ಒಬ್ಬ ಕೇಸಲ್ಲಿ ಬೇಲ್ ತಗೊಂಡು ಬಂದಿರೋನು ಬಂದಿರ್ತಾನೆ. ನಾಳೆಗೆ Narendra ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದ, K P C general secretary ಇದ್ದ, ಅವ್ನ ಪಕ್ಕದಲ್ಲಿ ಕೊಲೆ ಮಾಡೋ ನಿಂತಿರೋನು ಅಂದರೆ ಅದು ಸಾಧ್ಯನಾ? ಅವನು ಕೂಡ ಮಾನವನೇ. ಅವನ ವಿರುದ್ಧ ಏನೇನು ತನಿಖೆ ಇದೆ ಆ ತನಿಖೆಗೆ ಇನ್ವಾಲ್ವ್ ಆಗಿರೋನ ತನಿಖೆ ಮಾಡಲಿ. ಈಗ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಒಬ್ಬ ರೌಡಿ ಸೀಟ್ರು, ದರೋಡೆಕೋರ, ಅವನು ಫೋಟೋ ಈಚೆಗೆ ಬಂತು, ಅವರೇನು ಮಾಡಲಿಲ್ಲ. ಆದರೆ ಫೋಟೋ ಗೀಟೋ ಅಲ್ಲ, ಅದರಲ್ಲಿ ಯಾವುದಿದೆ ಸಮಗ್ರವಾಗಿ ತನಿಖೆ ಇದ್ದು ಅವ್ರು ಯಾರು ತಪ್ಪಿಸ್ತಿರಿದ್ರೆ ಅವ್ರ ವಿರುದ್ಧ ತನಿಖೆ ಆಗಲಿ, ಅದ್ರ ಏನು ವಿರುದ್ಧ ಕೇಸ್ ನಡೀತದೆ ಅದನ್ನ ಘನ ನ್ಯಾಯಾಲಯ, ಪೊಲೀಸ್ ಇಲಾಖೆ, ಸಿ ಒ ಡಿ ತನಿಖೆ ಅದನ್ನ ನಿಸ್ವಾರ್ಥವಾಗಿ ನಡೆಸ್ತದೆ. ಮತ್ತು ನಾರಾಯಣ ಸ್ವಾಮಿಯವರು ಓಪನ್ ಚರ್ಚೆಗೆ ಬರಬೇಕು, ಓಪನ್ ಚರ್ಚೆಗೆ ಬರಬೇಕು. ಬರೀ ಪತ್ರಕರ್ತರ ಮುಂದೆ ಕೂತ್ಕೊಂಡು ಉದ್ದೇಶಪೂರ್ವಕ ಒಬ್ಬ ಮನುವಾದಿ, ಒಬ್ಬ ಗುಲಾಮ್ಗಿರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಮಾತಾಡೋದನ್ನ ಸಮರ್ಥನೆ ಮಾಡ್ಕೊಂಡಂಥ ಒಬ್ಬ ರಣೆ ಹೇಳಿ ಅದನ್ನ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ಲಾರ, ಬಾಬಾ ಸಾಹೇಬ್ರ ಬಗ್ಗೆ ಧ್ವನಿ ಎತ್ತಲಾರ, ಅಮಿತ್ ಶಾನ ಖಂಡಿಸ್ಲಾರ. ಹಿಂದೆ ನಮ್ಮ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಬಿ ಜೆ ಪಿಯಿಂದ ಸಂಸದರಾಗಿದ್ದರು ಚಾಮರಾಜನಗರದಲ್ಲಿ. ರಾಜೀವ್ ಗಾಂಧಿ ಅವ್ರ ಬಗ್ಗೆ ಮೋದಿಯವ್ರು ಮಾತಾಡಿದಾಗ ಮೋದಿಯವರೇ ನೀವು ಮಾಡಿರೋದು ತಪ್ಪು, ರಾಜೀವ್ ಗಾಂಧಿಯವರು ಇಡೀ ದೇಶಕ್ಕೆ, ನಾನು ಕಾಂಗ್ರೆಸ್ನಲ್ಲಿ ಸಂಸದನಾಗಿದ್ದೆ, ರಾಜೀವ್ ಗಾಂಧಿ ಅವರು ಇಡೀ ದೇಶಕ್ಕೆ ಕಂಪ್ಯೂಟರ್ ತಂದ್ಕೊಟ್ರು, ಫೋನ್ ತಂದ್ಕೊಟ್ರು, ಅಂತ ಮಹಾನ್ ನಾಯಕನ ಬಗ್ಗೆ ನೀವು ಮಾತಾಡ್ಕೂಡ್ದು ಅಂತೇಳಿ ದಿವಂಗತ ಶ್ರೀನಿವಾಸ್ ಪ್ರಸಾದ್ ಅವರು ಖಂಡಿಸಿದ್ರು ಬಿ ಜೆ ಪಿಲಿದ್ದು. ಆ ಗಡ್ಸು ಈ ನಾರಾಯಣ ಸ್ವಾಮಿಗೆ ಇದೆಯಾ? ನಾರಾಯಣೇ ಇಲ್ಲ ಅವ್ರಿಗೆ. ಅವ್ರಿಗೆ ಸಮಾಜ ದ್ರೋಹಿ, ದಲಿತ ವಿರೋಧಿ, ಗುಲಾಮಗಿರಿ, ಬಕೆಟು, ಹಳೆ ಚಡ್ಡಿ ಮೊದಲೇ ಹಿಡ್ಕೊಂಡಿದ್ರಲ್ಲ, ಹಳೆ ಚಡ್ಡಿ ನಾರಾಯಣ ಸ್ವಾಮಿ ಅವರು.
ಕೆ I D B ವಿಚಾರ ಬಂತು ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬಕ್ಕೆ ಒಂದಷ್ಟು ಪಾಲು ಹೋಗಿರುತ್ತೆ. ಇಲ್ಲಿಗೆಲ್ಲಾಗಿ ಅವ್ರ ಹೆಸರಿಗೆ ಏನು ಬೇಕು ಬರ್ಕೋತಿದ್ದಾರೆ. ನನ್ನ ವಿಚಾರಕ್ಕೆ ಬಂದರೆ ಹುಷಾರ್, ನಿಮ್ದು ಇನ್ನೂ ಡಾಕ್ಯುಮೆಂಟ್ ಇದೆ, ರಿಲೀಸ್ ಮಾಡ್ತೀನಿ ಅಂತ ಹೇಳ್ತಾರೆ.
ಸುಳ್ಳು, ಅದು ಮುಗಿದೋದ ಅಧ್ಯಾಯ. ಯಾವತ್ತೂ ಒಬ್ಬ ಸಂಸ್ಥೆಗಳಿಗೆ ತಗೊಂಡಿದ್ದನ್ನ ಹಿಂದಕ್ಕೆ ಮಲ್ಲಿ ನಮ್ಮ ರಾಹುಲ್ ಖರ್ಗೆ ಅವರು ಅದನ್ನ ಹಿಂದಿರುಗಿಸಿದ್ದಾರೆ. ನಾರಾಯಣ ಸ್ವಾಮಿಗೆ ಬಾಯಿ ಚಪಲ, ಮೈಂಡು ನ್ಯಾಲ್ಗೆ ಲಿಂಕು ತಪ್ಪೋಗಿದೆ. ಅದರಿಂದ ಅವ್ರಿಗೆ ನಿಮ್ಹಾನ್ಸ್ ಹಾಸ್ಪಿಟಲ್ ಚಿಕಿತ್ಸೆ ಕೊಡಬೇಕು ಅಂತೇಳಿ ಒಂದು phone name phone PhonePe number ಕೊಡ್ತಾ ಇದ್ದೀವಿ. ಅವ್ರ ಫೋನ್ ಪೇಗೆ ಎಲ್ಲರೂ ನಾವು ಪೇ ಮಾಡಿ ಅವ್ರಿಗೆ ಚಿಕಿತ್ಸೆಗೆ, ಹೆಚ್ಚಿನ ಚಿಕಿತ್ಸೆಗೆ ನಿಮಿಸ್ ನಿಮಾನ್ಸ್ಗೆ ಒಳಪಡಿಸ್ತೀವಿ ಅವ್ರು.
ಈ ಥರ ಟೀಕೆ ಮಾಡೋರಿಗೆ, ಆಧಾರರಹಿತವಾಗಿ ಟೀಕೆ ಮಾಡೋರಿಗೆ ಏನು ಎಚ್ಚರಿಕೆ ಕೊಡ್ತೀರಾ ಅವರ ಅಭಿಮಾನಿಗಳಾಗಿ?
ಇದೇ ರೀತಿ ಸುಳ್ಳು ಆರೋಪವನ್ನು ಮಾಡೋರಿಗೆ ನಾವು ಅವ್ರ ವಿರುದ್ಧ ಹೇಳ್ತೇವೆ, ನಿಮ್ಮ ಸತ್ಯಾಂಶ ಇದ್ದರೆ ಕಾನೂನಾತ್ಮಕವಾಗಿ ಇವತ್ತು ಕ ಪೊಲೀಸ್ ಗುರು ನಮ್ಮ ಗೃಹ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಸಿ ಒ ಡಿ ತನಿಖೆಗೆ ಒಳಪಡಿಸಿದ್ದಾರೆ. ಸಮಗ್ರವಾಗಿ ತನಿಖೆ ನಡೀಲಿ. ಇದನ್ನು ಬಿಟ್ಟು ಉದ್ದೇಶಪೂರ್ವಕವಾಗಿ ಈ ರೀತಿ ಗಾಳಿಲಿ ಗುಂಡು ಹೊಡೆಯೋ ಕೆಲಸ ಮಾಡಬಾರ್ದು. ಅದ್ರ ವಿರುದ್ಧ ಮಾಡಿದ್ರೆ ದಲಿತ ಸಂಘಟನೆಗಳು, ಖರ್ಗೆ ಸಾಹೇಬ್ರ ಅಭಿಮಾನಿಗಳು ಅದನ್ನ ಖಂಡಿಸ್ತೇವೆ. ಎಲ್ಲಿ ಸಿಗ್ತಾರೆ ಅವ್ರಿಗೆ ಮಸಿ ಬಳಸ್ತೆ ಬಳಿಯುವಂಥ ಕೆಲಸವನ್ನು ನಾವಿಡೀ ರಾಜ್ಯದ ಉದ್ದಗಲೂ ಕೂಡ ದಲಿತ ಸಂಘಟನೆಗಳು ಮಾಡೇ ಮಾಡ್ತೇವೆ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಾಕಷ್ಟು ಸರ್ಕಾರಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಡೆತ್ ನೋಟ್ ಬರೀತಿದ್ದಾರೆ, ಪ್ರೆಷರೈಸಲ್ಲಿ ಕೆಲಸ ಮಾಡ್ತಿದ್ದಾರೆ, ಟಾರ್ಗೆಟ್ ಆಗ್ತಿದ್ದಾರೆ ಅನ್ನೋ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ.
ಇಲ್ಲ ಇಲ್ಲ, ಅವ್ರಿಗೆ ಮನೇಲಿ ಅನೇಕ ಸಮಸ್ಯೆಗಳಿರ್ತದೆ. ಮನೇಲಿ ಅನೇಕ ಸಮಸ್ಯೆ ಇದ್ದದನ್ನ ಅವ್ರು ಮಾಡ್ಕೊಂಡು ನಂತರ ಕಾಂಗ್ರೆಸ್ ಪಾರ್ಟಿಗೆ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಅದ್ಬಿಟ್ಟು ಕಾಂಗ್ರೆಸ್ನಲ್ಲಿ ಯಾವುದೇ ಮಂತ್ರಿಗಳು ಆ ರೀತಿ ಆರೋಪವನ್ನ, ಆ ರೀತಿ ತೊಂದರೆ ಕೊಡೋ ಕೆಲಸವನ್ನು ಯಾರು ಕೂಡ ಮಾಡ್ತಾ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಲ್ಲಿಕಾರ್ಜುನ ಖರ್ಗೆ ಅವರ ಅಭಿಮಾನಿ ಸಂಘದ ಅಧ್ಯಕ್ಷರು, ಕೆಪಿಸಿಸಿ ಕಾರ್ಯದರ್ಶಿಯಾದಂತಹ Narendra ಅವರ ಮಾತು. ಕ್ಯಾಮರಾ ಪರ್ಸನ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.